ನಮಸ್ಕಾರ. ಮಹಾವಿಷ್ಣು ಶ್ರೀಕೃಷ್ಣ ಪರಮಾತ್ಮ ವಿಷ್ಣು ಆಲಯದಲ್ಲಿ ತುಳಸಿ ಮಾಲೆಗೆ ಪ್ರಧಾನವಾದ ಸ್ಥಾನಮಾನ ಪವಿತ್ರತೆ ಇದೆ. ವಿಷ್ಣುವಿಗೆ ಅತ್ಯಂತ ಪ್ರಿಯವಾದುದು ಅಂದರೆ ಅದು ತುಳಸಿ ಅಂತ ಎಲ್ರಿಗೂ ಗೊತ್ತಿದೆ. ಈ ರೀತಿಯ ವಿಷ್ಣುವಿಗೆ ಪ್ರೀತಿ ಪಾತ್ರಳಾದಂತಹ ತುಳಸಿ, ಪರಮ ಪವಿತ್ರಳಾದಂತಹ ತುಳಸಿ ಗಣಪತಿಯ ಪೂಜೆಯಲ್ಲಿ ನಿಷಿದ್ಧವಾಗಿದ್ದಾಳೆ. ಯಾಕೆ ಗಣಪತಿಗೆ ತುಳಸಿ ಮಾಲವನ್ನು ಹಾಕೋದಿಲ್ಲ? ಇದರ ಹಿಂದಿನ ರಹಸ್ಯ ಏನು ಅಂದರೆ, ಒಂದು ಸಾರಿ ಗಣಪತಿ ತಪಸ್ಸಿನಲ್ಲಿ ಇರಬೇಕಾದ್ರೆ ಗಣಪತಿಯನ್ನು ಮನಸಾರೆ ಪ್ರೀತಿ ಮಾಡದಂತಹ ತುಳಸಿ ಮಾತೆ ಗಣೇಶನಲ್ಲಿ ಹೋಗಿ ಪರಿಪರಿಯಾಗಿ ಬೇಡ್ಕೋತಾಳೆ, ನಾನು ನಿನ್ನನ್ನು ಮನಸಾರೆ ಇಷ್ಟಪಟ್ಟಿದ್ದೀನಿ, ದಯವಿಟ್ಟು ನನ್ನನ್ನು ಮದುವೆ ಮಾಡ್ಕೋ ಅಂತ. ಆಗ ಕಡಾಖಂಡಿತವಾಗಿ ಗಣಪತಿ ನಿರಾಕರಣೆ ಮಾಡ್ತಾನೆ. ನಾನು ಯಾವುದೇ ಕಾರಣಕ್ಕೂ ನಿನ್ನನ್ನು ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ, ಈಗ ನಾನು ತಪಸ್ಸಿನಲ್ಲಿದ್ದೀನಿ, ನನಗೆ ಆ ರೀತಿಯ ವ್ಯಾಮೋಹ ಭಾವನೆ ನಿನ್ನ ಮೇಲೆ ಇಲ್ಲ ಅಂತ ಹೇಳ್ತಾನೆ. ಆದರೂ ಕೂಡ ತುಳಸಿ ಪಟ್ಟು ಬಿಡದೆ ಪರಿಪರಿಯಾಗಿ ಗಣೇಶನನ್ನ ಪೀಡಿಸ್ತಾಳೆ ಮದುವೆ ಮಾಡ್ಕೋ ಅಂತ. ಇದರಿಂದ ಮುಜುಗರಕ್ಕೆ ಒಳಗಾದ ಮತ್ತು ಬೇಸತ್ತಂತಹ ಗಣಪತಿ, ಇದು ಕೊನೆಯ ಸಲ ನಿನಗೆ ವಾರ್ನಿಂಗ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು, ನಾನು ಯಾವುದೇ ಕಾರಣಕ್ಕೂ ನಿನ್ನನ್ನು ಮದುವೆ ಆಗಲ್ಲ ಅಂತ ಹೇಳ್ಬಿಡ್ತಾನೆ. ಇದರಿಂದ ತುಂಬ ಮನಸ್ಸಿಗೆ ನೋವನ್ನು ಮಾಡಿಕೊಂಡಂತಹ ತುಳಸಿ ಮಾತೆ ಗಣೇಶನನ್ನು ಶಪಿಸ್ತಾಳೆ, ನೀನು ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಸುಖವನ್ನು ಅನುಭವಿಸ್ಬೇಡ, ಮತ್ತೆ ಮುಂದಿನ ನಿನ್ನ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಮದುವೆ ಆಗದೆ ಉಳ್ಕೋಬಿಡು ಅಂತ ಹೇಳಿ ಶಾಪವನ್ನು ಕೊಟ್ಬಿಡ್ತಾಳೆ. ಇದರಿಂದ ಮತ್ತಷ್ಟು ಕುಪಿತನಾದಂತಹ ನಮ್ಮ ಗಣಪತಿ ತುಳಸಿ ಮಾತೆಗೆ ಶಾಪವನ್ನು ಕೊಡ್ತಾನೆ. ನೀನು ಕೂಡ ಮದುವೆಯಾದರೆ ಒಬ್ಬ ರಾಕ್ಷಸನ ಮದುವೆ ಆಗುವಂಥ ಪರಿಸ್ಥಿತಿ ಬರಲಿ, ನಂತರ ನೀನು ಗಿಡವಾಗಿ ಹುಟ್ಟುತ್ತೀಯಾ ಅಂತ ಹೇಳಿ ಶಾಪವನ್ನು ಕೊಟ್ಬಿಡ್ತಾನೆ. ಅದರ ಫಲವಾಗಿಯೇ ತುಳಸಿ ಮಾತೆ ಜಲಾಂಧರ ಅನ್ನೋ ರಾಕ್ಷಸನ ಕೈ ಹಿಡಿಬೇಕಾಗುತ್ತೆ. ಅವಳ ಮದುವೆಯ ನಂತರ ಶಿವನು ಜಲಾಂಧರ ಅನ್ನೋ ರಾಕ್ಷಸನನ್ನ ಹತ್ಯೆ ಮಾಡ್ತಾನೆ. ಅವನ ಹತ್ಯೆಯ ನಂತರ ಶಿವನಲ್ಲಿ ಗಣಪತಿಯಲ್ಲಿ ಬೇಡಿಕೆಯನ್ನು ಇಟ್ಕೋತಾಳೆ ತುಳಸಿ ಮಾತೆ, ನಾನು ದೇವತೆ, ನನಗೆ ಒಳ್ಳೆಯ ಸ್ಥಿತಿಯನ್ನು ಕರುಣಿಸಿ ಅಂತ. ಆಗ ಶಿವ ಮತ್ತು ಗಣೇಶ ಇಬ್ಬರು ಆಶೀರ್ವಾದ ಮಾಡ್ತಾರೆ, ನೀನು ಪರಮ ಪವಿತ್ರಳಾಗಿ ಭೂಲೋಕದಲ್ಲಿ ತುಳಸಿ ಗಿಡವಾಗಿ ಹುಡ್ತೀಯ, ವಿಷ್ಣುವಿಗೆ ಅತ್ಯಂತ ಪ್ರೀತಿ ಪಾತ್ರಳಾಗಿ ನೀನು ವಿಷ್ಣುವಿನ ಜೊತೆ ವಿವಾಹ ಕೂಡ ಮಾಡ್ಕೋತೀಯ ಅಂತ ಹೇಳಿ ಸಮಾಧಾನವನ್ನು ಮಾಡ್ತಾರೆ. ಆದರೆ ಗಣಪತಿ, ನನ್ನ ಪೂಜೆಗೆ ಮಾತ್ರ ನಿನ್ನನ್ನು ಯಾವುದೇ ಕಾರಣಕ್ಕೂ ನಾನು ಸ್ವೀಕಾರ ಮಾಡೋದಿಲ್ಲ, ನನಗೆ ನೀನು ನಿಷಿದ್ಧ ಅಂತ ಷರತ್ತನ್ನು ಹಾಕಿ ವರವನ್ನು ಕೂಡ ಕರುಣಿಸ್ತಾನೆ. ಹಾಗಾಗಿ ತುಳಸಿಯನ್ನು ಇವತ್ತಿಗೂ ಕೂಡ ಗಣಪತಿಯ ಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ಬಳಸೋದಿಲ್ಲ. ಬದಲಾಗಿ ಕೆಂಪು ಹೂ ಮತ್ತು ಗರಿಕೆಯಿಂದ ಗಣಪತಿಯ ಪ್ರಾರ್ಥನೆಯನ್ನು ಮಾಡಲಾಗುತ್ತದೆ. ವಿಷ್ಣು ಪ್ರಿಯಳಾಗಿದ್ದರೂ ಕೂಡ ನಮ್ಮ ತುಳಸಿ ಮಾತೆಗೆ ಯಾವುದೋ ಒಂದು ಹಂತದಲ್ಲಿ ಒಂದು ನೋವು ಇವತ್ತಿಗೂ ಕಾಡುತ್ತಿದೆ. ಅದೇನೆಂದರೆ ಗಣಪತಿಯ ಸಾನ್ನಿಧ್ಯ ನನಗೆ ದೊರೆಯಲಿಲ್ವಲ್ಲ ಅಂತ. ಹಾಗಾಗಿ ನೀವು ಅಷ್ಟೇ ವಿಷಯ ಗೊತ್ತಿಲ್ಲ ಅನ್ನೋದಾದರೆ ಇವಾಗ ತಿಳ್ಕೊಂಡಿರ್ತೀರಲ್ಲ, ಗಣಪತಿಗೆ ತುಳಸಿಯ ಅರ್ಪಣೆಯನ್ನು ಮಾಡಬೇಡಿ. ಬರೀ ಗಣಪತಿಗೆ ಅಲ್ಲ, ದುರ್ಗಾ ಮಾತೆ ಪಾರ್ವತಿಗೂ ಕೂಡ ತುಳಸಿಯನ್ನು ನಿಷಿದ್ಧ ಮಾಡಲಾಗಿದೆ. ಯಾಕೆಂದರೆ ಮಗನಿಗೆ ಏನು ಇಷ್ಟ ಇಲ್ಲವೋ ತಾಯಿಗೂ ಕೂಡ ಅದು ಇಷ್ಟ ಆಗೋದಿಲ್ಲ. ಅದರಲ್ಲೂ ದುರ್ಗಾ ಮಾತೆಗೆ ತುಳಸಿ ಮಾತೆ ಗಣಪತಿಯನ್ನ ಮದುವೆಯಾಗು ಅಂತ ಪೀಡಿಸ್ತಾಳಲ್ಲ, ಅದರ ಮೇಲೆ ತುಂಬ ಬೇಜಾರಿದೆ. ಹಾಗಾಗಿ ದುರ್ಗೆಯ ಪೂಜೆಯಲ್ಲೂ ಕೂಡ ತುಳಸಿಯನ್ನು ಸ್ವೀಕಾರ ಮಾಡೋದಿಲ್ಲ. ಯಾರೂ ಕೂಡ ತುಳಸಿ ಮಾಲವನ್ನು ದುರ್ಗೆಗೆ ಹಾಕೋದಿಲ್ಲ. ಗಣಪತಿ ಮತ್ತು ದುರ್ಗೆಗೆ ತುಳಸಿ ನಿಷಿದ್ಧವಾಗಿದೆ. ವಿಷಯದ ವಿಶ್ಲೇಷಣೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.